ನಾ ಒಪ್ಕೋತೀನಿ, ಇದು ನಾನು ಫಿಲ್ಮ್ ಚೇಂಬರ್ವರೆಗೂ ಬಂದು ತಪ್ಪು ಮಾಡಿದೆ ಅಂತ ನನಗೂ ಅನಿಸ್ತು.
ಯಾಕೆ ಈ ತರ ಒಂದು ಬೆತ್ತಲೆ ಹುಡುಗಿನ ಮಲಗಿಸಿದರೆ, ಅದ್ರ ಮೇಲೆ ಮಗು ಮಲಗಿಸಿದರೆ, ಯಾಕೆ ಈ ತರ ಪೋಸ್ಟರ್?
ಆಮೇಲೆ ನಾನು ತುಂಬ ಸ್ಟ್ರಾಂಗ್ ಆಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸಬೇಕಾಗಿತ್ತು. ಅದಕ್ಕೋಸ್ಕರ ಈ ಥರದ್ದೊಂದು ಬೋಲ್ಡ್ ಆಗಿ ಅನಿಸುತ್ತೆ, ಆದರೆ ಅಲ್ಲಿರುವಂಥ ಉದ್ದೇಶ ಏನು ಅನ್ನೋದನ್ನ ನಾನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ ಇದು ಕಾಣೋದಿಲ್ಲ.
ನಾನು ಇದನ್ನ ಇವಾಗ ನಾನು ಅಥವಾ ಇಬ್ಬರು ಸೇರ್ಕೊಂಡು ಹರಿದಾಕ್ತೀವಿ.
ಒಂದು ಹೋಟ್ಲಿಗೆ ಹೋದಾಗ ನನಗೆ ಇಡ್ಲಿ ವಡೆ ಇಷ್ಟ, ನಿಮಗೆ ಪೂರಿ ಇಷ್ಟ. ನಾನು ಇಡ್ಲಿ ವಡೆ ತಿಂತೀನಿ, ನೀವು ಪೂರಿ ತಿಂತೀರ. ಹಂಗಾರೆ ಪೂರಿ ಸರಿ ಇಲ್ಲ ಅಂತ ನಾನು ಹೇಳಿದ್ರೆ ನಾನು ಬಿಟ್ಟ.
ಎಲ್ಲ ಒಟ್ಟು ಒಂದೇ ಸರ್. ಇನ್ನು ಮುಂದೆ ಹೆಸರು ಮಾತ್ರ ಚೇಂಜ್ ಆಗಿರ್ತವೆ, ಸಿನಿಮಾ ಸಿನಿಮಾನೇ. ಪ್ರೊಡ್ಯೂಸರು, ಡೈರೆಕ್ಟರು, ಹೀರೋಯಿನ್ ಕೊಡಿ ಸರ್. ಮುಗ್ದಾಯ್ತು, ಕೊಡಿ ಕೊಡಿ, ಮುಗ್ದಾಯ್ತು.
ಶ್ರೀರಾಮ್ ಅಂತ ನಿರ್ದೇಶಕ ಮಾಡುವ ನಮಸ್ಕಾರಗಳು. ಇದೇನು ನನ್ನ Karale ಚಿತ್ರದ ಒಂದು ವಿವಾದ ಸೃಷ್ಟಿಯಾಗಿತ್ತು, ಇದು ನಾವು ಅಂದರೆ ಬೇಡವಾಗಿತ್ತು, ನನಗೂ ಕೂಡ ಅನ್ನಿಸ್ತು. ಯಾಕೆಂದರೆ ಇದೊಂದು ಸಣ್ಣದು ಅಂತ ನನ್ನ ದೃಷ್ಟಿಕೋನದಲ್ಲಿ, ಯಾಕಂದರೆ ನಾನು ನೋಡೋವಂಥ ದೃಷ್ಟಿಕೋನ ಸರಿ ಇದ್ದರೆ ಎಲ್ಲ ಸರಿ ಇರುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಅದೊಂದು ಪೋಸ್ಟರ್ನ ರೆಡಿ ಮಾಡಿದ್ದೆ. ಆಮೇಲೆ ನಾನು ತುಂಬ ಸ್ಟ್ರಾಂಗಾಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಥರದ್ದೊಂದು ಬೋಲ್ಡಾಗಿ ಅನಿಸುತ್ತೆ, ಆದರೆ ಅಲ್ಲಿರುವಂಥ ಉದ್ದೇಶ ಏನು ಅನ್ನೋದನ್ನು ನಾನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ ಇದು ಕಾಣೋದಿಲ್ಲ. ಅಲ್ಲೊಂದು ಹೆಣ್ಣು ಒಂದು ಮಗುಗೆ ಜನನ ಕೊಟ್ಟಿದೆ. ಆ ಮಗು ಜನನ ಆಗಿರುವಂಥ ಮಗು ತನ್ನ ಕೈಯಲ್ಲಿ ಕರಳು ಹಿಡ್ಕೊಂಡು ಆ ಕರಳು ಸಂಬಂಧ ಏನು ಅನ್ನೋದನ್ನ ಹೇಳಕ್ ಕೊಟ್ಟಿರುವಂಥ ಒಂದು ಭಿತ್ತಿಪತ್ರ ಪೋಸ್ಟರ್ ಅದು. ಅದು ಇಷ್ಟೆಲ್ಲ ವಿವಾದಕ್ಕೀಡಾಗುತ್ತೆ ಅಂತ ನನಗೆ ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆಮೇಲೆ ನನ್ನ ಚಿತ್ರದ ನಾಯಕಿ kumkum harihar ಅವರು, ಅವ್ರದ್ದು ಎರಡನೇ ಲುಕ್, ಅಂದರೆ ಫಸ್ಟ್ ಲುಕ್ ಅವ್ರದ್ದು, ಎರಡನೇ ಪೋಸ್ಟರ್ ನಮ್ಮ ಸಿನಿಮಾ ಅದು. ಅದರದ್ದು ಒಂದು ನನಗೇನು ಕೇಳಿದ್ರು, ಇದನ್ನು ನನಗೆ ತೋರಿಸಿ ಸರ್, ತೋರಿಸಿ ಆ ಪೋಸ್ಟರ್ನ ಅದಾದ್ಮೇಲಿಂದ ನೀವು ರಿಲೀಸ್ ಮಾಡಿ ಅಂದಾಗ ಡೈರೆಕ್ಟ್ರಿಗಾದಂಥ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ. ಯಾಕೆಂದರೆ ಒಂದು ಫ್ರೀಡಮ್ಮು, ಒಂದು ಇಂಡಿಪೆಂಡೆನ್ಸಿ ಇಲ್ಲದೆ ಹೋದರೆ ನಾವೇನು ಅನ್ಕೊಂಡಿರ್ತೀವಿ ಅದನ್ನು ತೆರೆ ಮೇಲೆ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನನ್ನ ಹಿಂದಿನ ಎರಡು ಚಿತ್ರದ ಅನುಭವ. ಇದರಿಂದ ನಾನು ಕನ್ನಡ ದೇಶದೊಳ್ ಅಂತ ಮಾಡಿದ್ದೆ, ಕಲಿವೀರ ಅಂತ ಮಾಡಿದ್ದೆ. ಅಲ್ಲೂ ಅಷ್ಟೇ ಸಾಕಷ್ಟು ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಅವರ ಪ್ರತಿಯೊಂದು ಸಲಹೆಗಳನ್ನ ತಗೊಂಡು ನಾನು ಇಲ್ಲಿವರೆಗೂ ನಾನು ಚಿತ್ರನ ಮಾಡ್ಕೊಂಡ್ ಬಂದಿದ್ದು. ಒಂದಷ್ಟು ಫಿಲ್ಟರ್ ಆಗ್ಬಿಡುತ್ತೆ, ಯಾಕಂದ್ರೆ ಒಬ್ರೊಬ್ರ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ. ಆಮೇಲೆ ನಾನೇನು ಅನ್ಕೊಂಡಿರ್ತೀನಿ ನಿರ್ದೇಶಕ ಆಗಿ, ಅದನ್ನ ನಾನು ಜನಕ್ಕೆ ನಾನು ತಲುಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇದನ್ನ ನಾನು ಏನು ಮಾಡ್ತಾ ಇದೀನಿ, ಸೆಕೆಂಡ್ ಲುಕ್ ಪೋಸ್ಟರ್ ಏನಿರುತ್ತೆ ನಿಮಗೂ ನಾನು ಅದು ಫಸ್ಟೇ ರಿವೀಲ್ ಮಾಡೋಕ್ಕಾಗಲ್ಲ ಅನ್ನೋದನ್ನ ನಾನು ಅವ್ರಿಗೆ ಹೇಳಿದ್ದೆ. ಇವತ್ತು ನನಗೆ ವಾಣಿಜ್ಯ ಮಂಡಳಿನಲ್ಲಿ ಹಿರಿಯರೆಲ್ಲ ಕರೆದು ಅಂದ್ರೆ ಹೇಳಿದ್ರು, ಇಲ್ಲ ಇದು ಸರಿ ಹೋಗಲ್ಲ, ಯಾಕಂದ್ರೆ ಎಲ್ಲ ನೀವು ಒಂದು ಕುಟುಂಬ ಇದ್ದಂಗೆ, ಕುಟುಂಬದಲ್ಲಿ ಅಂದ್ರೆ ಒಂದು ಮನೇಲಾಗುವಂತ ಒಂದು ಜಗಳನ ಇದು ಬೀದಿಗೆ ತಗೊಂಡ್ ಬರಕ್ ಹೋಗ್ಬೇಡಿ, ನಿಮ್ಮಲ್ಲೇ ಬಗೆಹರಿಸ್ಕೊಂಡ್ರೆ ಒಳ್ಳೇದು ಅಂತ ನನಗೆ ಆ ಬುದ್ಧಿವಾದ ಹೇಳಿದ್ರು. ಹಿರಿಯರು ಹೇಳ್ಬೇಕಾದ್ರೆ ಕೇಳಬೇಕು ಅಂತ ನನಗೆ ಅನ್ನಿಸ್ತು. ಸೆಕೆಂಡ್ ಲುಕ್ ಪೋಸ್ಟರ್ ಏನಿದೆ, ನಾನು ಖಂಡಿತವಾಗ್ಲೂ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿರ್ಲಿ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರ್ಲಿ, ಅವ್ರ ಮುಂದೆ ನಾನು ತೋರಿಸಿ ಅದನ್ನ ಅದಾದ್ಮೇಲಿಂದ ನಮ್ಮ ಹೀರೋಯಿನ್ ಚಿತ್ರದ ನಾಯಕಿಗೂ ಕೂಡ ಅವರ ಸಮ್ಮುಖದಲ್ಲೇ ತೋರಿಸಿ ಅದನ್ನ ನಾನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. ನಾನು ಆ ಭಾಗನ ಮರೆಮಾಚಿ ಮಾಡೋದು ದೊಡ್ಡ ವಿಚಾರ ಆಗೇ ಇರಲಿಲ್ಲ ನನಗೆ. ಓಕೆ, ಆದ್ರೆ ನಿಮ್ಗೆ ಎಫೆಕ್ಟಿವ್ ಆಗಿ ಅನ್ಸಲ್ಲ. ಇವಾಗ ನಾನು ಏನ್ ಹೇಳಕ್ ಕೊಡ್ತಾ ಇದ್ದೀನಿ, ಒಂದು ಸಿನಿಮಾ ತುಂಬಾ ಎಫೆಕ್ಟಿವ್ ಆಗಿ ಈ ಕಾಲಘಟ್ಟದಲ್ಲಿ ಜನಕ್ಕೆ ತಲುಪಬೇಕು. ನಿಮಗೆ ಗೊತ್ತು ಚಿತ್ರರಂಗ ಯಾವ ತರ ಇದೆ ಏನು ಅಂತ. ನಾನೇ ಎಲ್ಲಾನು ಸಭ್ಯತೆಯಲ್ಲಿ ಎಲ್ಲ ಅದನ್ನ ಪಕ್ಕ ಏನು ಇಲ್ಲದೆ ಇರೋ ತರ ಸಿನಿಮಾನ ಪ್ರೆಸೆಂಟ್ ಮಾಡಕ್ ಹೋದ್ರೆ ಜನಕ್ಕೊಂದು ಅಲ್ಲಿ ನಾನು ಏನ್ ಹೇಳಕ್ ಹೋಗ್ತಾ ಇದೀನಿ ಅನ್ನೋ ಒಂದು ಕ್ಲಾರಿಟಿನೂ ಸಿಗಲ್ಲ. ಆಮೇಲೆ ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಸ್ಕಿಪ್ ಅಷ್ಟೇ. ಈ ತರದೊಂದು ಕಾಲಘಟ್ಟದಲ್ಲಿ ನಾನು ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ಬೇಕು ಅಂತ ನನ್ಗನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನ ಅಷ್ಟು ಬೋಲ್ಡ್ ಆಗಿ ಇಟ್ಟೆ.
ಅಲ್ಲ, ಇವಾಗ ಸೂಪರ್ ಹಿಟ್ ಆಗಿರೋ ಸಿನಿಮಾಗಳೆಲ್ಲ ಸರ್, ಇವಾಗ ಕಾಂಟ್ರವರ್ಸಿ ಮಾಡಿನೇ ಆಗಿದೆಯಾ ಅಂತ.
ಆಮೇಲೆ ನೋಡಿ ಸರ್, ದೃಷ್ಟಿಕೋನ ಅಲ್ಲ ಸರ್, ಅಲ್ಲ ಈಗ ಏನಾಗುತ್ತೆ ಅಂದ್ರೆ ನಾನ್ ನೋಡೋಂಥ ದೃಷ್ಟಿಕೋನ ಸರಿ ಇದ್ರೆ ಸರಿ ಇರುತ್ತೆ ಸರ್. ಅಲ್ಲಿ ನಾನು ಯಾವ್ದೋ ಸೆಕ್ಷುವಲಿ ನಾನು ಏನಾದ್ರು ಎಕ್ಸ್ಪ್ಲಾಯ್ಟ್ ಮಾಡಿದ್ದೀನಾ? ಇಲ್ಲ ಅಲ್ವಾ?
ಮಾಡಿಲ್ಲ ಸರ್, ಬಟ್ ಅದು ಸೂಕ್ಷ್ಮ ವಿಚಾರ ಅದು. ನೀವು ಹೆಂಗ್ ತೋರಿಸ್ತೀರಾ? ನಿಮ್ಮ ದೃಷ್ಟಿನಾದ್ರೂ ಮಾಡಿರ್ಬೋದು. ಸಿನಿಮಾ ನಾವು ನೋಡ್ತೀವಿ, ಆಡಿಯನ್ಸ್ ನೋಡ್ತಾರೆ. ನಮ್ಗೆ ಇಷ್ಟ ಮಾಡ್ಬೇಕಲ್ಲ ನೀವು.
ಹೌದು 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 ಸರ್.
ಮತ್ತೆ
ಅದಕ್ಕೇನೆ ನಾನು ಈಗ ನೋಡಿ ಸರ್, ಆಡಿಯನ್ಸ್ ಕೂಡ ಎಲ್ಲ ಒಂದೇ ತರ ಇರಲ್ಲ ಸರ್. ಈಗ ಏನಾಗುತ್ತೆ ಅಂದ್ರೆ ಒಂದು ಹೋಟ್ಲಿಗೆ ಹೋಗ್ತೀವಿ, ಒಂದು ಹೋಟ್ಲಿಗೆ ಹೋದಾಗ ನನ್ಗೆ ಇಡ್ಲಿ ವಡೆ ಇಷ್ಟ, ನಿಮಗ್ ಪೂರಿ ಇಷ್ಟ. ನಾನು ಇಡ್ಲಿ ವಡೆ ತಿಂತೀನಿ, ನೀವು ಪೂರಿ ತಿಂತೀರ. ಹಂಗಾರೆ ಪೂರಿ ಸರಿ ಇಲ್ಲ ಅಂತ ನಾನು ಹೇಳಿದ್ರೆ ನಾನು ಮುಟ್ಟಾಳ. ಆ ಪೋಸ್ಟನ್ನ ಅದರಲ್ಲಿರೋ ವಿಷಯನ ತುಂಬಾ ಮೆಚ್ಕೊಂಡು ತುಂಬಾ ಹೊಗಳಿಕೆಗಳು ಮತ್ತೆ ಸಿನಿಮಾಗೆ ಸಪೋರ್ಟ್ ಮಾಡಿರೋಂಥ ಎಷ್ಟು ಜನ ಬೇಕು ನಿಮ್ಗೆ? ಹಾಗಾದ್ರೆ ಅವ್ರನ್ನ ನಾನು ಕಳ್ಕೊಂತಿದ್ನಲ್ಲ ಅಲ್ವಾ ಸರ್? ನಾನು ಒಂದೇ ದೃಷ್ಟಿಕೋನದಲ್ಲಿ ನೋಡಕ್ ಹೋದ್ರೆ ಹಂಗಾಗುತ್ತೆ. ಸರಿ, ನಾನಾ ರೀತಿ ನಾನಾ ಅರ್ಥಗಳಿರುತ್ತೆ. ಈಗ ನಾನು ಮಾತಾಡ್ತಾ ಇರೋ ಮಾತಿಗೂ ನಾನಾ ಅರ್ಥಗಳಿರುತ್ತೆ. ಒಂದೇ ಅರ್ಥದಲ್ಲಿ ನೀವು ಸರಿಯಾಗಿ ಹೇಳ್ತಿಲ್ಲ ಅನ್ನೋದನ್ನ ನಿಮ್ ತಲೆಗೆ ನೀವು ತಗೋಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಿ ನಾನು ಹೇಳೋ ತರ ನಿಮ್ಗೆ ಅನ್ಸೋದೇ ಇಲ್ಲ ಸರ್. ಈ ತರ ಇದು ವಿವಾದ ಆಗಿರೋದು ಸರ್.
ಇವಾಗ ಸೆಕೆಂಡ್ ಪೋಸ್ಟರ್ ಬಿಡ್ತಿದ್ದೀರಲ್ಲ, ಅದು ಇದಕ್ಕಿಂತ ಬೋಲ್ಡ್ ಆಗಿದೆ.
Yes sir. ಇದಕ್ಕಿಂತ ಬೋಲ್ಡ್ ಅಂತಲ್ಲ ಸರ್, ವಿಚಾರ ಏನು ಅಂದ್ರೆ, ಹೌದು ಸರ್.
ಬೋಲ್ಡ್ ಆಯ್ತು, ನೀವೇನೋ ಕಂಟೆಂಟ್ ಹೇಳಕ್ ಹೊರಟಿದ್ದೀರಾ, ಅದು ಇದಕ್ಕಿನ್ನ ಪ್ರಭಾವಶಾಲಿ ಬೀರುತ್ತಾ? ಈ ಆ ಮಟ್ಟಕ್ಕಿದೆಯಾ?
ಸರ್
ನಿಮ್ಮ ರೀತಿಯಲ್ಲಿ ಯೋಚನೆ ಮಾಡೋದಾದ್ರೆ
ಅಂದ್ರೆ ನಾನೆಲ್ಲೂ ವಲ್ಗರ್ ಆಗಿ ಪ್ರೆಸೆಂಟ್ ಮಾಡಲ್ಲ ಸರ್, ಬಟ್ ಬೋಲ್ಡ್ ಆಗಿರುತ್ತೆ.
ವಲ್ಗರ್ ಬೇಡ ಸರ್. ನೀವೇನು ಕಂಟೆಂಟ್ ಹೇಳಕ್ ಹೊರಟಿದ್ದೀರ, ತುಂಬಾ ಕಂಟೆಂಟ್.
ಎಸ್ ಸರ್, ಹೌದು.
ಆ ಕಂಟೆಂಟ್ ಇವಾಗ ಪೋಸ್ಟರ್ ಬಿಟ್ಟಿದ್ದೀರಲ್ಲ, ಅದಕ್ಕಿಂತ ಒಂದು ಏನು ಇಂಪ್ಯಾಕ್ಟ್ ಆಗುವಂತ ಪೋಸ್ಟರ್ ಆಗುತ್ತಾ ಇದಕ್ಕೆ?
Yes sir, ಹೌದು, ಖಂಡಿತ ಖಂಡಿತ ತುಂಬಾ
ಅದು ನೀವು ವಲ್ಗರು ಅಥವಾ
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ವಲ್ಗ್ಯಾರಿಟಿ ಇರಲ್ಲ ಸರ್. ಇದನ್ನ ನಾನು ಪ್ರಾಮಿಸ್ ಮಾಡ್ತೀನಿ, ಅಶ್ಯೂರ್ ಮಾಡ್ತೀನಿ. ಮತ್ತೆ ದೊಡ್ಡವ್ರ ಮುಂದೆ ಒಪ್ಕೊಂಡಿದ್ದೀನಲ್ಲ, ಈಗ ತಮ್ಮ ಮುಂದೆನೇ ಮಾತಾಡ್ತಾ ಇದೀನಲ್ಲ.
ಸರ್, ವಲ್ಗಾರಿಟಿ ಇದ್ರೆ ನಾವೇನೇ ಅದನ್ನ ಇದು ಮಾಡ್ತೀವಿ?
ಪರ್ಮಿಷನ್ ಕೊಡಲ್ಲ.
ಕೊಡಲ್ಲ, ಪರ್ಮಿಷನ್ ಕೊಡೋದಿಲ್ಲ. ನಾವು ಪರ್ಮಿಷನ್ ಕೊಡದೇನೆ ಅವ್ರು ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋಕ್ಕಾಗುತ್ತೆ?
ಇದು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಒಂದು ಅಚಾತುರ್ಯ.
ಮೊದಲಿಂದ ನೋಡ್ಕೊಂಡು ಬರ್ತೀವಿ.
ಅದನ್ನ ಮಾತುಕತೆ ಮೂಲಕ.
ಅಲ್ಲ, ಇವರೇ ಕೂತ್ಕೊಂಡು.
ಸರ್, ನಾನು ಫಸ್ಟ್ ಟೈಮ್ ಪೋಸ್ಟರ್ ನೋಡಿದಾಗ, ಆರ್ಟಿಸ್ಟ್ ಆಗಿ ನೋಡಿದಾಗ ನಾನು, ಸರ್ ತುಂಬಾ ಚೆನ್ನಾಗಿದೆ ಇದು, ಒಂದು ತುಂಬಾ ಮೀನಿಂಗ್ ಇದೆ ಈ ಪೋಸ್ಟರ್ಗೆ ಅಂತ ಹೇಳಿದೆ. ಬಟ್ ಈಗ ಎಲ್ಲ ಸಿನಿಮಾ ನೋಡೋರು ಎಲ್ಲರೂ ಆರ್ಟಿಸ್ಟ್ ಆಗಿದ್ದಾರೆ ಅಂತ ನಾವು ಹೇಗೆ ಅನ್ಕೋತೀವಿ ಸರ್?
ಕೆಟ್ಟದಾಗ ನೋಡು, ಕೆಟ್ಟದಾಗೇ ನೋಡ್ಬೇಕು ಅನ್ಕೊಂಡು ಫಿಕ್ಸ್ ಆಗಿ ಹೋಗಿರೋರು ಹಾಗೆ ನೋಡ್ತಾರೆ. ನಾನು ಎಷ್ಟು ಜನರು ಬಾಯಿ ಮುಚ್ಚಿಸ್ಬೋದು?
ಈಗ ಆ ಪೋಸ್ಟರ್ ನಿಮ್ಗೆ ಏನು ಎಫೆಕ್ಟ್ ಆಯ್ತು?
ನನಗೆ ತುಂಬಾ ಕಮೆಂಟ್ಸ್ ಬಂತು, ನೀವೇ ಅಲ್ವಾ ಅದು, ಅಷ್ಟು ಬರ್ಗೆಟ್ ಹೋಗಿದ್ಯಾ ನೀನು, ಇಂಥ ಸಿನಿಮಾ ಯಾಕೆ ಮಾಡ್ತಿದ್ಯಾ? ನಾನು ಎಷ್ಟು ಜನಕ್ಕೆ ಹೇಳಿ ಸಿನಿಮಾ ಎಷ್ಟು ಚೆನ್ನಾಗಿ ಬರ್ತಿದೆ ಅನ್ನೋದು ನಮ್ಮ ಪೂರ್ತಿ ಜನರಿಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ಯಾವುದು ಪ್ರಾಬ್ಲಮ್ ಇಲ್ಲ, ನನ್ನ ಸಿನಿಮಾ ನೆಕ್ಸ್ಟ್ ಲೆವೆಲ್ ಬರ್ತಿದೆ, ಅದು ನನಗೆ ಗೊತ್ತು. ಬಟ್ ಈ ಥರ ಪೋಸ್ಟರ್ ಬಂದಾಗ ಅದ್ರ ಜೊತೆ ಅವ್ರು ಕ್ಲಾರಿಟಿ ಕೊಡಬೇಕಿತ್ತು. ಈಗ ನಾನು ಈ ಪೋಸ್ಟರ್ ರಿಲೀಸ್ ಮಾಡ್ತಿದ್ದೀನಿ ಅಂದರೆ ಇದಕ್ಕೆ ಯಾಕೆ ಇದೇ ಥರ ಮಾಡ್ತಿದ್ದೀನಿ ಅನ್ನೋದು ಅದ್ರ ಹಿಂದೆನೇ ಒಂದು ಕ್ಲಾರಿಟಿ ಕೊಡ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನಾವು ಇಲ್ಲಿ ಬರ್ತಾನೂ ಇರಲಿಲ್ಲ ಅನ್ಕೋತೀನಿ. ನಾ ಒಪ್ಕೋತೀನಿ, ಇದು ನಾನು ಫಿಲ್ಮ್ ಚೇಂಬರ್ವರೆಗೂ ಬಂದು ತಪ್ಪು ಮಾಡಿದೆ ಅಂತ ನನಗೂ ಅನಿಸ್ತು. ಬಟ್ ನಾನು ಫಸ್ಟ್ ಟೈಮ್ ಕೇಳಿದಾಗ ಅವ್ರು ಉತ್ತರ ಕೊಡ್ತಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಬಟ್ ಈಗ ಒಪ್ಕೊಂಡಿದ್ದಾರೆ ಅವರು. Thank you sir. ನಾನು ನಿಮಗೆ ನನ್ನ ಪರ್ಮಿಷನ್ ತಗೊಳ್ಳಿ ಅಂತಿಲ್ಲ, ನಾನು ಒಂದು ಈ ಮೂವಿಲಿ ಒಂದು ಪಾರ್ಟ್ ಆಗಿರೋದ್ರಿಂದ ನನಗೆ ಒಂಚೂರಾದ್ರೂ ನನಗೆ ನಾವೇನು ಮಾಡ್ತಿದ್ದೀವಿ ಅನ್ನೋದು ನನಗೂ ಗೊತ್ತಾಗಬೇಕು ಅನ್ನೋದು ಒಂದೇ ನನ್ನ ಪಾಯಿಂಟ್ ಇರೋದು sir. Thank you so much sir, ನೀವು ಒಪ್ಕೊಂಡಿದ್ದೀರಾ. ಈಗ ಮುಂದೆ ಎಲ್ಲ ಅವ್ರು ಹೇಳಿದ್ದಾರೆ. Thank you. ಅವ್ರು ಏನೇ ಮಾಡಿದ್ರು ನಾ ಜೊತೆಗೆ ನಿಂತ್ಕೋತೀನಿ, ಬಟ್ ನಾವು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕಿತ್ತು.
ಎಲ್ಲ ಕ್ಲಿಯರ್ ಆಯ್ತು.
ಸೊ ಈಗ ಒಪ್ಕೊಂಡಿದ್ದಾರೆ, that's fine.
ಕತೆ ನಾನು ಏನು ಕತೆ ಮಾಡಕ್ ಹೊರಡ್ತಾ ಇದೀನಿ, ಅದನ್ನ ಯಾವ ಥರ ನಾನು ಅದನ್ನ ಪ್ರೆಸೆಂಟ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಕ್ಲಾರಿಟಿ ನಾನು ಮುಂಚೆನೆ ಕೊಟ್ಟಿದ್ದೆ. ಬಟ್ ಪೋಸ್ಟ್ ಕ್ಲಾರಿಟಿ ನಾನು ಕೊಟ್ಟಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಪೋಸ್ಟ್ ಈ ಥರ ಇರುತ್ತೆ, ಫಸ್ಟ್ ಲುಕ್ ನಾನು ಯಾರಿಗೂ ಹೇಳಿರಲಿಲ್ಲ. ಏಂತಕ್ಕೆ ಅಂದ್ರೆ ನಾನು ನಿಮ್ಗೆ ಹೇಳಿದೆ, ನಂದು ಆಲ್ರೆಡಿ ಆಗಿರೋ ಎಕ್ಸ್ಪೀರಿಯನ್ಸ್ ಕಲಿವೀರ ಮತ್ತೆ ಕನ್ನಡ ದೇಶಗಳು ಅಂತ ಎರಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ಇನ್ನು ಒಂದಷ್ಟು ಜನ ನಿಮ್ಮಲ್ಲೂ ನನ್ನ ಪ್ರಯತ್ನಗಳನ್ನ ಇಂಚಿಂಚು ನೋಡ್ಕೊಂಡ್ ಬಂದಿರೋ ತುಂಬಾ ಜನ ಇಲ್ಲಿದ್ದಾರೆ ಆಲ್ರೆಡಿ. ಅವ್ರಿಗೆ ಗೊತ್ತು ಎಷ್ಟು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿದ್ದೀನಿ ಅಂತ. ಮುಟ್ಟೋದೇ ಇಲ್ಲ ಸರ್. ಏನಾಗುತ್ತೆ ಅಂದ್ರೆ ಒಂದಷ್ಟು ಫಿಲ್ಟರ್ ಆಗೋಗ್ಬಿಡುತ್ತೆ, ನಾವೇನ್ ಅನ್ಕೊಂತೀವಿ ಅದು. ನನಗಿಲ್ಲಿ ಯಾವುದೇ ಕಾರಣಕ್ಕೂ ನಾನು ಏನ್ ಅನ್ಕೊಂಡಿದ್ದೀನಿ ಅದು ಜನರ ಮುಂದೆ ಇಡಬೇಕು ಅನ್ನೋ ಒಂದು ಹಠಾಚಲ ಇತ್ತು. ಅದಕ್ಕೋಸ್ಕರ ನಾನು ಯಾರ ಮಾತು ಕೇಳಲಿಲ್ಲ, ತಗೊಂಬಂದು ನನಗೆ ಹಿಂಗೆ ಅನ್ನಿಸ್ತು ಇದು ಸರಿ ಅಂತ. ಮತ್ತೆ ನಾನು ನನ್ನ ಟೀಮ್ ಜೊತೆಲಿ ಒಂದಷ್ಟು ನನಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದೆ. ಮತ್ತೆ ಸಾರ್ವಜನಿಕವಾಗೂ ನಾನು ಒಂದು 16 ಜನಕ್ಕೆ ಕೇಳಿದೆ, ನನ್ನ ಸುತ್ತಮುತ್ತ ಇರುವಂಥ ಸ್ನೇಹಿತರಾಗಿರ್ಬೋದು ಮತ್ತೆ ಹೊರಗಡೆ ಅವರಾಗಿರ್ಬೋದು, ಈ ಥರ ನಾನು ಮಾಡ್ತಾ ಇದ್ದೀನಿ, ಇದು ಸರಿ ಆಯ್ತು, ಇದು ಸರಿ ಇದೆ, ಇದು ನಾನು ಯಾವಾಗಲೂ ಹೇಳಿದೆ ನೋಡೋ ದೃಷ್ಟಿಕೋನ ಅಷ್ಟೇ. ಇಲ್ಲ ಸೆಕ್ಷುವಲಿ ಏನಾದ್ರು ಎಕ್ಸ್ಪ್ಲಾಯ್ಟ್ ಮಾಡಂಗಿರ ಅದು ವಲ್ಗರ್ ಆಗ್ತಿತ್ತು, ತಪ್ಪಾಗ್ತಿತ್ತು, ಅದನ್ನ ಯಾಕೆ ನಾನು ಆ ಥರ ನೋಡಬೇಕು ಅಂತ ನನಗೂ ಸುಮಾರು ಜನ ಹೇಳಿದ್ರು. ಅದ್ರ ಪ್ರಕಾರ ಇದನ್ನ ನಾನು ಮಾಡಿದ್ದೀನಿ ಸರ್.
ಕ್ರಿಯೇಟಿವಿಟಿ ಓಕೆ ಸರ್, ಚೆನ್ನಾಗಿದೆ, ನಾನು ಅಬ್ಜೆಕ್ಷನ್ ಇಲ್ಲ. ಬಟ್ ಈ ಥರ ವಿಚಾರಗಳು ಮಾತ್ರ ಸ್ವಲ್ಪ ಅಲರ್ಟ್ ಆಗಿದ್ರೆ ಬೆಟರ್ ಅಂತ.
Yes sir. ನೆಕ್ಸ್ಟ್ ಖಂಡಿತವಾಗ್ಲೂ ಅಲ್ಲ ಸರಿ ಸರ್, ನೆಕ್ಸ್ಟ್ ಖಂಡಿತವಾಗ್ಲೂ ಇನ್ನು ವಾದ ಮಾಡಲ್ಲ ನಾನು.
ಸೂಕ್ಷ್ಮತೆ ಸೂಕ್ಷ್ಮತೆ
ಅಧ್ಯಕ್ಷರುಗಳು ಏನಿದ್ದಾರೆ ಇಲ್ಲಿ ಅವ್ರ ಮುಂದೆ ತೋರಿಸಿ ಆ ಪೋಸ್ಟನ್ನ ಅದಾದ್ಮೇಲಿಂದ ಅವರ ಅಪ್ರೂವಲ್ ತಗೊಂಡೆ ನಾನು ಮಾಧ್ಯಮದ ಮುಂದೆ ತಗೊಂಡ್ಬರ್ತೀನಿ ಸರ್.
ಕ್ರಿಯೇಟಿವಿಟಿ ಇದ್ರೆ ಜನ ಬರ್ತಾರೆ, ಏನಾದ್ರು ಮಾಡಿ ಈ ತರ ವಿಚಾರ.
ಎಸ್.
ಅವ್ರದ್ದು ಕಲಿವೀರ ಮತ್ತೆ ಕನ್ನಡ ದೇಶದೋಳ್ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಕಾಂಟ್ರವರ್ಸಿ ಆಗಿತ್ತು. ನಾನು ಅವಾಗ ಇಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವ್ರು ಕೊಟ್ಟಂತ ಕ್ಲಾರಿಟಿ ಮತ್ತೆ ಅವರ ವಿರುದ್ಧ ಯಾರು ದೂರ್ ಕೊಟ್ಟಿದ್ರು. ಅವ್ರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಅದು ಸರಿ ಹೋಯ್ತು ಅಂದ್ರೆ, ನಾನು ಕೊಟ್ಟಿದ್ದು ತಪ್ಪು ಅನ್ನೋದು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋದು ಅವ್ರ ಕಡೆಯಿಂದನೂ ಕೂಡ ಬಂತು. ಎಲ್ಲೋ ಒಂದ್ ಕಡೆ ನಾನು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿ ನನ್ನ ಯೋಚನಾ ಲಹರಿಗಳನ್ನ ಈ ಮೂಲಕ ತಿಳಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಇವರೇನು ಅದನ್ನ ಎಕ್ಸ್ಪ್ಲನೇಷನ್ಸ್ ಕೊಟ್ರು ಅವಿರಾಮು, ಅದು ಕೂಡ ಪರ್ಫೆಕ್ಟ್ ಆಗಿತ್ತು. ಸೊ ಈಗ ಫೈನಲ್ ಆಗಿ ಏನಾಯ್ತು ಅಂದ್ರೆ, ನಮ್ಮ ನಿರ್ಮಾಪಕರ ಸಂಘಕ್ಕೂ ಕೂಡ ಇಲ್ಲಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತೆ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದನ್ನೊಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರ್ತದೆ. ಆದರೆ ಈಗ ಮೇಡಮ್ ಒಂದು ಮಾತು ಹೇಳಿದ್ರು, ನಾನು ನನ್ನನ್ನು ಕೇಳೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮುಂದಿನ ದಿನಗಳಲ್ಲಿ ಕೇಳೇ ಮಾಡಿ ಅಂತ ಹೇಳ್ತಾ ಇಲ್ಲ. ಆದ್ರೂ ನಿರ್ದೇಶಕರು ಏನಂತ ಹೇಳಿದ್ರು, ಇಲ್ಲ ನಿರ್ಮಾಪಕರ ಸಂಘಕ್ಕೆ, ವಾಣಿಜ್ಯ ಮಂಡಳಿಗೆ, ನಿರ್ಮಾಪಕರ ಸಂಘಕ್ಕೆ ನನ್ನ ಎಲ್ಲಾ ಕಲಾವಿದರಿಗೂ ಈಗ ನಾಳೆ ಇನ್ನೊಂದೇನೋ ಒಂದು ಮಾಡಿ ಇನ್ನೊಂದು ಕಲಾವಿದರು ಬಂದು ಇನ್ನೊಂದು ರೀತಿ ಸಮಸ್ಯೆಗಳಾಗಬಾರ್ದು, ನನಗೆ ಸಂಬಂಧಪಟ್ಟಂತವ್ರು ಮತ್ತೆ ಆ ಥರದ್ದೇನಾನ ಉದ್ಭವ ಆಗುವಂತ ವಾತಾವರಣ ಸೃಷ್ಟಿ ಆದ್ರೆ ನಾನು ಅದನ್ನೂ ಕೂಡ ನಮ್ಮ ಎಲ್ಲ ಕಲಾವಿದರಿಗೂ ತೋರಿಸ್ಬಿಟ್ಟೆ ಮಾಡ್ತೀನಿ ಅಂತೇಳಿ ಪ್ರೊಡ್ಯೂಸರು ಡೈರೆಕ್ಟರು ಇಬ್ರು ಕೂಡ ಹೇಳಿದ್ದಾರೆ. ಸೊ ಇದು ಒಂದು ಸುಖಾಂತ್ಯವಾಗಿದೆ. ಮೊದಲು ಇಂಥವೆಲ್ಲ ತುಂಬಾ ನಡೆದು ಸರ್, ಅವಾಗ ಮಾಧ್ಯಮ ನಿಮ್ದೆಲ್ಲ ಇಷ್ಟು ಸ್ಟ್ರಾಂಗ್ ಆಗಿರ್ಲಿಲ್ಲ. ನಮ್ಮ ಅಧ್ಯಕ್ಷರು ತುಂಬಾ ಚೆನ್ನಾಗಿ ಗೊತ್ತಿಲ್ಲ, ಅದೇ ಮಾತಾಡ್ತಾ ಇದ್ವಿ. ಬಹಳ ದೊಡ್ಡ ದೊಡ್ಡ ವಿಚಾರಗಳಾಗಿದ್ದಾವೆ, ಬಟ್ ವ್ಯವಸ್ಥಿತವಾಗಿ ಅದು ನಡಿಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಒಂದು ಈ ಒಂದು ಸಮಸ್ಯೆ ಮುಂದಿನ ದಿನಗಳಲ್ಲಿ ಎಲ್ಲಾ ನಿರ್ದೇಶಕರಿಗೂ ಎಲ್ಲ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ದಾರಿದೀಪವಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ನಾನು ಡೈರೆಕ್ಟರ್ದು ಪರ್ಮಿಷನ್ ತಗೊಳ್ಳದೇನೆ ನಾನು ಇದನ್ನ ಇವಾಗ ನಾನು ಅಧ್ಯಕ್ಷರು ಇಬ್ರು ಸೇರ್ಕೊಂಡು ಹರಿದಾಕ್ತಾ ಇದೀವಿ. ತಗೊಳ್ಳಿ ತಗೊಳ್ಳಿ, ಇಲ್ಲ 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 ಇಲ್ಲ, ಇದು ಮುಂದಿನ ದಿನಗಳಲ್ಲಿ ಇಂಥವು ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಅದೇ ಡೈರೆಕ್ಟ್ರೆ, ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೋಬೇಡಿ, ನಿಮ್ ಕ್ರಿಯೇಟಿವಿಟಿಗೆ ನಾವು ತೊಂದರೆ ಕೊಟ್ಟಿದ್ದೀವಿ ಅಂತ.
ಸರ್, ಆಮೇಲೆ ನೀವೊಂದು ಕೇಳಿದ್ರಿ ಮೇಡಮ್ಗೆ, ನೀವೆಲ್ಲ ಬೇರೆ ಏನಂತೇಳಿ.
ಸಣ್ಣ ಮೇಡಮ್,
ಸರ್, ಯಾವುದೇ ಏನಾದರೂ ನಾವು ಪರ್ಮಿಷನ್ ಕೊಡಲ್ಲ ಸರ್. ಹೆಣ್ಣು ಹೆಣ್ಣೆ, ಹೀರೋಯಿನ್ ಆದ ತಕ್ಷಣ ಹೆಣ್ಣಂತಲ್ಲ, ಬೇರೆಯವರು ಹೆಣ್ಣೆ. ಹೆಣ್ಮಕ್ಳಿಗೆ ಯಾವುದೇ ರೀತಿ ಎಕ್ಸ್ಪೋಸ್ ಆಗಲಿ ಅಸಹ್ಯವಾಗಿ ಆಗಲಿ ತೋರಿಸೋದನ್ನ ನಾವು ಸಹಿಸೋದೇ ಇಲ್ಲ.
ಸಹಿಸಲ್ಲ
ಅದು ನಿಮ್ಗೆ ಗಮನಕ್ಕಿರ್ಲಿ.
ಸಹಿಸಲ್ಲ. ಅಲ್ಲೇ ಇವೆಲ್ಲ PK ಏನಾಗಿತ್ತು ಅಂತ ತಮಗೆ ಗೊತ್ತಿರ್ಬೇಕು ಅಲ್ವರಾ?
ಸರ್, ನಮ್ದು ಸ್ಯಾಂಡಲ್ವುಡ್ ಅಲ್ಲ ಸರ್, ಬಾಲಿವುಡ್ ಲೆವೆಲ್ ನಾವು ಹಿಡಿಯೋದು ಬೇಡ.
ಅದು ಎಲ್ಲ ಒಟ್ಟು ಒಂದೇ ಸಾರ್, ಹಿಂದೆ ಮುಂದೆ ಹೆಸರು ಮಾತ್ರ ಚೇಂಜ್ ಆಗಿರ್ತವೆ, ಸಿನಿಮಾ ಸಿನಿಮಾನೇನೆ ಅಲ್ಲ.
ನಾವು ಇನ್ನೂ ಅಲ್ಲಿವರೆಗೂ ಹೋಗಿಲ್ವಲ್ಲ ಸರ್, ಇನ್ನೂ ಹೋಗಿಲ್ವಲ್ಲ ಸರ್. ಬೇಡ, ಬೇಡ.
ಆ ಮಟ್ಟಕ್ಕೆ ಬೇಡ ಅಂತ ಇನ್ ಮುಂದಿನ ದಿನಗಳಲ್ಲಿ ಅಂತವ್ ಏನು ಆಗಲ್ಲ. ಆಮೇಲೆ ನಾನು ನಿರ್ದೇಶಕರ ಬಗ್ಗೆ ನನ್ ಬೇರೆ ತರನೇ ಒಂದು ಕಾನ್ಸೆಪ್ಟ್ ಇದೆ. ಅವ್ರನ್ನ ಇಟ್ಕೊಂಡು ನಾನು ಒಂದು ಸಿನಿಮಾ ಮಾಡಬೇಕಾಗಿತ್ತು ಆಫ್ಟರ್ ಕಲಿವೀರ. ಅದು ಕೋವಿಡ್ ಮತ್ತೆ ಏನೇನೋ ಸಂದರ್ಭ ಸಮಸ್ಯೆಗಳಾಗಿದ್ರಿಂದ ತಡ ಆಯ್ತು. ಬಟ್ ಏನಪ್ಪಾ ಅಂದ್ರೆ ಅವ್ರಿಗೆ ಅವ್ರದೇ ಆದಂತ ಒಂದು ಯೋಚನಾ ಲಹರಿನಲ್ಲಿ ಇರ್ತಾರೆ. ಅದು ಬಿಡಿಸಿ ಹೇಳಿದಾಗ ಈ ತರ ನೋಡಿ ಹಿಂಗ್ ಅವ್ರಿಗೆ ಹರ್ಟ್ ಆಗಿದೆ ಬೇಡ ಅಂತ ಅಧ್ಯಕ್ಷರು ನಾವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಮಾತಾಡಾದ್ಮೇಲೆ ಅವ್ರು ಅಟ್ಲೀಸ್ಟ್ ಇನ್ನು ಅಂದ್ರೆ ನಾನು ಸುಧಾರಿಸ್ಬಿಟ್ಟಿದ್ದಾರೆ ಅಂತ ಇವಾಗ ನನಗೆ ಅವರು ಮೊದಲಿದ್ದಂಥ ಧೋರಣೆನಲ್ಲಿ ಇಲ್ಲ. ಮೊದಲು ತುಂಬಾ ವಾದ ವಿವಾದಗಳು ಮಾಡ್ತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ ನಿರ್ದೇಶಕರೇ, ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೀನಿ. ಇದು ಸುಖಾಂತ್ಯ ಆಗಿದೆ, ಇಲ್ಲಿಗೆ ಇದನ್ನ ಬಿಡೋಣ. ಆಮೇಲೆ ಇನ್ನೊಂದು ಹೊಸ ಪೋಸ್ಟ್
ಅದೆಲ್ಲ ಅಭಿರಾಮ್ ಅವ್ರಿಗೆ ಒಬ್ಬ ಹೊಸ ನಿರ್ಮಾಪಕರು ಸಿಕ್ಬಿಟ್ರು ನೆಕ್ಸ್ಟ್ ಮೂವಿಗೆ.
ಇಲ್ಲ, ನಾನು ನಮ್ ಅಳಬೋರೆ ನಾನು ಅವ್ರಿಗೆ
ಸರ್, ಇವಾಗ ಇದು ಪೋಸ್ಟರ್ ಅಂತ ಹಾಕಿದ್ರಲ್ವ, ಈಗ ನೆಕ್ಸ್ಟ್ ಅವ್ರ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು ಅಲ್ಲೆಲ್ಲ ತೆಗಿತೀರಾ?
ಯಾವ್ದ್ರಲ್ಲೂ ಅದು ಬರಂಗಿಲ್ಲ ಸರ್. ಅಕಸ್ಮಾತ್ ಏನಾನ ಇದೇ ಪೋಸ್ಟ್ನ ಅವರು ತಿರುಗಿ ಎಲ್ಲಾನ
ಇವಾಗ ಇರೋದು ತೆಗಿತೀರಾ?
ತೆಗಿತಾರೆ, ಅವರು ತೆಗಿತಾರೆ ಬೇಕು. ಆಮೇಲೆ ಇನ್ನು ಮುಂದಕ್ಕೆ ಅದು ಎಕ್ಸ್ಪೋಸ್ ಆಗಿದ್ದೇ ಆಯ್ತು ಅಂದ್ರೆ ಅವರ ವಿರುದ್ಧ ಸ್ಟ್ರೈಟ್ ಆಗಿ ಹೇಳ್ತಾ ಇದ್ದೀನಿ, ವಾಣಿಜ್ಯ ಮಂಡಳಿ ಮತ್ತೆ ನಿರ್ಮಾಪಕರ ಸಂಘ ಕ್ರಮ ಕೈಗೊಳ್ತೀವಿ ಸರ್. ಕ್ರಿಯೇಟಿವಿಟಿ, ಅವ್ರ ಕ್ರಿಯೇಟಿವಿಟಿಗೆ ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗ್ಬಾರ್ದಲ್ಲ ಸರ್.
ಇಲ್ಲ ಇಲ್ಲ, ಅವ್ರು ಒಪ್ಕೊಂಡಿದ್ದಾರೆ ಸರ್, ಒಪ್ಕೊಂಡಿದ್ದಾರೆ.
ಅವ್ರು ಒಪ್ಕೊಂಡಿದ್ದಾರೆ, ಅವ್ರು ಅದನ್ನು ಒಪ್ಕೊಂಡಿದ್ದಾರೆ.
ಅವ್ರು ಹಂಗೆ ಕಾಣ್ತಲೇ ಇದ್ದಾರೆ ಪಾಪ.
ಅಲ್ಲಲ್ಲ, ನಾನು ಅದೇ ಹೇಳಿದ್ನಲ್ಲ, ಸುಧಾರಿಸ್ಬಿಟ್ಟಿದ್ದಾರೆ ಅವರು ಅಂತ. ಮೊದ್ಲಿದ್ದಂಗಿಲ್ಲ, ತುಂಬಾ ಸುಧಾರಿಸಿದ್ದಾರೆ. ಆದ್ರೆ ಅವ್ರ ಕ್ರಿಯೇಟಿವಿಟಿಗೋಸ್ಕರ ಇನ್ನೊಬ್ಬರನ್ನ ಹರ್ಟ್ ಮಾಡೋದಿದೆಯಲ್ಲ ಅದು. ಆಮೇಲೆ ನಮಗೂ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ವಾಣಿಜ್ಯ ಮಂಡಳಿಗೆ ಒಂದು ಜವಾಬ್ದಾರಿ ಇದೆ. ಆಮೇಲೆ ಸೆನ್ಸಾರ್ ನಾವು ಕೊಡೋಂತ ಸಂದರ್ಭದಲ್ಲಿ ವಾಲ್ ಪೋಸ್ಟ್ಗಳು ಪ್ರಿಂಟ್ ಆಗ್ಬೇಕಲ್ಲ, ಅವಾಗ ಇಲ್ಲಿಂದ ಸೀಲ್ ಆಗ್ಲೇಬೇಕು, ಅವಾಗಾದ್ರೂ ಅದನ್ನ ತೆಗೆದೇ ತೆಗಿತೀವಿ.
ಅವಾಗಾದ್ರೂ ಹೋಗ್ಬೇಕು.
ಬಟ್ ಈಗ ನಾನು ಡೈರೆಕ್ಟರ್ನ ಮತ್ತೆ ನಿರ್ಮಾಪಕರನ್ನ ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಇವತ್ತಿನ ಏನು ನಿಮ್ದು ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದು ಫೇಸ್ಬುಕ್ ಅಲ್ಲೋ ಏನೋ ಹಾಕೊಂಡಿದ್ರೆ ದಯಮಾಡಿ ಅದನ್ನ ತೆಗೀರಿ. ಇನ್ ಮುಂದಕ್ಕೆ ನೀವೇನು ಹೊಸದು ಮಾಡ್ತೀರಿ, ಹೊಸ ಪೋಸ್ಟ್ರು ಅಥವಾ ಈವೆಂಟ್ ಇನ್ನೊಂದು ಮಾಡ್ತೀರಿ, ಅದಕ್ಕೆ ವಾಣಿಜ್ಯ ಮಂಡಳಿ ನಿಮ್ಗೆ ಸಂಪೂರ್ಣವಾಗಿ ಬೆಂಬಲವಾಗಿರುತ್ತೆ, ಇನ್ಕ್ಲೂಡಿಂಗ್ ನಿರ್ಮಾಪಕರ ಸಂಘ. ನೀವು ಇದೇ ರೀತಿ ಮುಂದುವರೆದಿದ್ದೆ ನಿಜ ಆದ್ರೆ, ತಾವು ಕೇಳಿದ್ರಲ್ಲ ಪ್ರಶ್ನೆ, ಅದನ್ನ ಏನನ್ನ ಮಾಡಿದ್ದೆ ನಿಜ ಆದ್ರೆ ಅವ್ರ ವಿರುದ್ಧನೂ ಕ್ರಮ ತಗೊಳ್ಳೋದಕ್ಕೆ ಏನ್ ಬೇಕೋ ಆ ಕೆಲಸ ನಾವು ಮಾಡ್ತೀವಿ ಸರ್. ಅದಕ್ಕೆ
Karale ಸಿನಿಮಾ ಇದು ತುಂಬಾ ಚೆನ್ನಾಗಿದೆ. ಪೋಸ್ಟ್ ವಿವಾದ ಆಗಿದೆ, ಒಪ್ಕೊಳ್ತೀನಿ. ಇದು ಅರ್ದಿದೆ, ಎಲ್ಲ ಆಗಿದೆ, ಇದು ಬ್ಯಾನ್ ಆಗಿದೆ. ಆದ್ರೆ ಸಿನಿಮಾ ಅನ್ನೋದು ಇದೆ ಅಲ್ಲ, Karale ಸಿನಿಮಾ ಅನ್ನೋದು ಮುಂದಿನ ಟೈಮಲ್ಲಿ ನೀವ್ ಇನ್ಫಾರ್ಮ್, ನೀವೇ ನಿಮ್ ಹೇಳ್ತೀರಾ ಆ ಟೈಮಲ್ಲಿ ಈ ಸಿನಿಮಾ ಇಷ್ಟು ಚೆನ್ನಾಗಿದ್ಯಾ, ಇದೆಲ್ಲ ಏನು ವಲ್ಗಾರಿಟಿ ಅನ್ನೋದು ಇರಲ್ಲ. ಅಂದ್ರೆ ಇದರಲ್ಲಿ ಒಂದು ಮಗು ಇದೆ, ಆ ಮಗು ಆಲ್ಮೋಸ್ಟ್ ಅಲ್ಲಿ ಜನಗಳಿಗೆ ಕಾಣ್ಲಿಲ್ಲ. ಹಿಂದೆ ಮಾತಾಯ್ತು, ನಾನು ಇವತ್ತಿನವರೆಗೂ ವೆಯ್ಟ್ ಮಾಡಿದೆ ಅದು ಆ ಮಗು ಬಗ್ಗೆ ಮಾತಾಡ್ತಾರೆ ಅಂತ. ಬಟ್ ಸಿನಿಮಾ ಇರೋದು ಆ ಮಗು ಮೇಲೆ. ಆ ಮಗು ಏನಿದೆಯೋ ಅದು ಒಂದು ಸ್ಟ್ರಾಂಗ್ ಅನ್ನೋದು, ಅದು ಆ ಒಂದು ಕರಳು ಹಿಡ್ಕೊಂಡು, ಸೊ ಅದ್ರ ಬಗ್ಗೆ ಎಲ್ಲೂ ಬರ್ಲಿಲ್ಲ. ಸೊ ಓಕೆ, ಈ ಏನಕ್ಕೆ ಅಂದ್ರೆ ನನಗೆ ಒಂದು ಶೂಟಿಂಗ್ ನೆಕ್ಸ್ಟ್ ಏನು ಹೋಗ್ಬೇಕು ಅದಕ್ಕೆ ಎಲ್ಲೂ ತೊಂದರೆ ಆಗ್ದಂಗೆ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಹತ್ರ, ಸೊ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲ ಆಗಿದೆ. ಮುಂದಕ್ಕೆ ಹೀರೋಯಿನ್ ಇರ್ಬೋದು, ಸರ್ ಇರ್ಬೋದು, ಡೈರೆಕ್ಟರ್ ಸರ್ ಇರ್ಬೋದು, ಅವಿರಾಮ್ ಸರ್, ಸೊ ಏನೊಂದು ಪ್ರಾಬ್ಲಮ್ ಆಗ್ದಂಗೆ ಸೊ ಸುಖಾಂತವಾಗಿ ಸಿನಿಮಾ ಮುಗಿಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದ್ರೆ ನೀವು ಸಪೋರ್ಟ್ ಮಾಡಿ. ಸಿನಿಮಾ ಕಂಟೆಂಟ್ ಇದೆ, ಚೆನ್ನಾಗಿದೆ, ಒಂದು ಸೋಷಿಯಲ್ ಮೆಸೇಜ್ ಇದೆ ಅಂದ್ರೆ ಮಾತ್ರನೇ ನೀವು ಸಪೋರ್ಟ್ ಮಾಡಿ. ಸೊ ಇಲ್ಲ ಅಂದ್ರೆ ನೀವೇ ಡೈರೆಕ್ಟ್ ಆಗಿ ಮಾಧ್ಯಮ ಮಿತ್ರ ನಾನು ಕೇಳ್ತಾ ಇದ್ದೀನಿ, ನೀವೇ ಡೈರೆಕ್ಟ್ ಆಗಿ ಬೇಕಾದ್ರೆ ನಮ್ಗೆ ಹೇಳಿ ಸರ್ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂತ. ಸೊ ನಾನು ಇದು ಒಪ್ಕೊಂಡಿದ್ದು ಅಷ್ಟೇನೆ, ಅದ್ಭುತವಾದ ಸಿನಿಮಾ ಇದು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಇನ್ 5 to songs ಇದೆ ಅಷ್ಟೇನೆ. ಆ ಒಂದು ಸ್ಟೋರಿ ವೈಸ್ ಏನಿದೆಯೋ ತುಂಬಾ ಅಂದ್ರೆ ತುಂಬಾ ಅದ್ಭುತ, ಚೆನ್ನಾಗಿದೆ. ದಯವಿಟ್ಟು ನೀವುಗಳು ಇದೊಂದು ಈ ತರ ನೆಕ್ಸ್ಟ್ ರಿಪೀಟ್ ಆಗಲ್ಲ, ಇದೇನಿದೆಯೋ ಈ ತರ ರಿಪೀಟ್ ಆಗಲ್ಲ. ಸೊ ಆ ತರ ಇದ್ರೂ ನಾವು ಸರ್ ಹತ್ರ ಒಂದು ಬಂದು ತೋರಿಸಿ ನಾವು ನೆಕ್ಸ್ಟ್ ಒಂದು ಪ್ರೊಸೆಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಿರೋದು ಸಪೋರ್ಟ್ ಮಾಡಿ.
ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋಯಿನ್ ಕೊಡಿ ಸರ್ ಸೆಕೆಂಡ್. ಮುಗ್ದಾಯ್ತು, ಕೊಡಿ, ಮುಗ್ದಾಯ್ತು.